ಈ ಸಭೆ ತುಂಬಿರೋದಲ್ಲದೆ ಅಲ್ಲಿ ಆಡಿಟೋರಿಯಂ ತುಂಬಿದೆ, ಅಲ್ಲಿ ದೊಡ್ಡ ತೆರೆಯ ಮೇಲೆ ನಮ್ಮನ್ನು ತೋರಿಸ್ತಾ ಇದ್ದಾರೆ. ನಾನು ಕಿರುತೆರೆಯ ಮನುಷ್ಯ, ಅದಕ್ಕಿಂತ ಚಿಕ್ಕ ರೇಡಿಯೋ ಮನುಷ್ಯ ಆಗ್ಬಿಟ್ಟಿನಿ. ಈಗ ಬೆಳಿಗ್ಗೆ 8 ಗಂಟೆಗೆ ಒಂದ್ಸಲ ಬರ್ತೀನಿ, ರಾತ್ರಿ 10 ಗಂಟೆಗೆ ಒಂದ್ಸಲ ಬರ್ತೀನಿ. ನನ್ನ ಹೆಂಡತಿ ಅಂತಿರ್ತಾಳೆ, ಮರೆಯ ಅದು ಎಲ್ಲಿಂದ ಮಾತಾಡ್ತೀಯ, ಇಲ್ಲೂ ಮಾತಾಡ್ತೀಯ, ಅಲ್ಲೂ ಮಾತಾಡ್ತಿರ್ತೀಯ, ಕಾಫಿ ಕೊಡು ಅಂತ ಕೂಗಿದ್ರೆ ಅವಳಿಗೆ ರೇಡಿಯೋದಲ್ಲಿ ಕೂಗಿದ್ಯೋ ಮನೇಲಿ ಕೂಗಿದ್ಯೋ ಅಂತ ಕೇಳ್ತೀನಿ. ಹಾಸ್ಯವನ್ನ ನಾನು ಸ್ವಲ್ಪ ಟೆರರೈಸ್ ಮಾಡಿರುವಂಥ ವ್ಯಕ್ತಿ. ನನ್ನ ಕೈಗೆ ಸಿಕ್ಕರೆ ಕಡಿಮೆ ಬೈಗಳ ಏನು ಬೈಯೋದಿಲ್ಲ. ನನ್ನ ದೃಷ್ಟಿಯಲ್ಲಿ ಸೆಟ್ ಆಫ್ ಜೋಕ್ಸ್ ಅಂತಿರ್ತದೆ. ಒಂದು ಜೋಕ್ ಹೇಳಿದ್ರೆ ಜನ ನಗೋದು, ಅದು ಹಾಸ್ಯ ಅಲ್ಲ ಅಂತ ನಾನು ಭಾವಿಸ್ತೀನಿ. ಹಾಸ್ಯದ ಬಗ್ಗೆ ಮಾತಾಡುವವರು ಅಥವಾ ಹಾಸ್ಯದ ವಲಯದಲ್ಲಿರೋರು, they are not jokers. ಹಾಸ್ಯ ಅನ್ನೋದು ದಿನನಿತ್ಯದಲ್ಲಿರುತ್ತೆ. ನಾವು ಅದನ್ನು ಗಮನಿಸದೆ ಹೋದರೆ ನಮಗೆ ಹಾಸ್ಯ ಪ್ರಜ್ಞೆ ಇಲ್ಲ ಅಂತ ಹೇಳಿ. ಬೇರೆ ಏನಿಲ್ದಿದ್ರೂ ಪರವಾಗಿಲ್ಲ, ಸೆನ್ಸ್ ಆಫ್ ಹ್ಯೂಮರ್ ಇರಬೇಕು ಅಂತ. ಈ ಬಳ್ಳಾರಿ ರಾಯಚೂರು ಕಡೆಯವರಿಗೆ ಸ್ವಲ್ಪ ಸೆನ್ಸ್ ಆಫ್ ಹ್ಯೂಮರ್ ಕಡಿಮೆ, ಸ್ವಲ್ಪ ಏನು ತುಂಬಾನೇ ಕಡಿಮೆ. ನಾನು ಬಳ್ಳಾರಿಯವನಾದ್ರಿಂದ ಧೈರ್ಯವಾಗಿ ಹೇಳ್ತೀನಿ ಅದನ್ನು. ಬಳ್ಳಾರಿ ಸಮಸ್ಯೆ ಏನು ಅಂತಂದ್ರೆ ಅಲ್ಲಿರುವಂತಹ ಪ್ರತಿಭಾವಂತರೆಲ್ಲರೂ ಕೂಡ ಬೇರೆ ಬೇರೆ ಊರುಗಳಿಗೆ ಹೋಗ್ಬಿಟ್ಟಿರ್ತಾರೆ. ನನಗೊಂದ್ಸಲ ಬಳ್ಳಾರಿಲಿ ಸನ್ಮಾನ ಮಾಡ್ತಾ ಇದ್ರು, ಬಳ್ಳಾರಿ ಕಲೆಗಳ ತವರು. ಹೌದು ಮಾರಾಯ, ತವರು ಮನೆಯಲ್ಲಿದ್ರೆ ಅಪವಾದ ಬರ್ತದೆ, ಅದಕ್ಕೋಸ್ಕರ ಗಂಡನ ಮನೆಗೆ ಹೊರಟೋಗಿದ್ದೀವಿ. ಈ ಬಳ್ಳಾರಿ ರಾಯಚೂರಿನ ಜನಕ್ಕೆ ಜೋಕ್ ಮುಗೀತು ಅಂತ ಹೇಳದೇ ಇದ್ರೆ ನಗಲ್ಲ. ಎಲ್ಲ ಹೆಣ್ಮಕ್ಳು ಒಂದ್ಸಲ ಬ್ರಹ್ಮನ ಹತ್ರ ಹೋಗಿ ವಿನಂತಿ ಮಾಡಿದ್ರಂತೆ, ಹೆರಿಗೆ ನೋವು ನಮಗೆ ಯಾಕೆ ಬರಬೇಕು, ಆಲ್ಟರ್ನೇಟಿವ್ ಆಗಿ ನಮ್ಮ ಗಂಡಂಗೂ ಒಂದ್ಸಲ ಬರಲಿ ಅಂತ. ಬಹಳ ಸಂತೋಷ ಅಂತ ವರ ಕೊಟ್ಟ ದೇವರು. ಆಕೆಗೆ ಹೆರಿಗೆ ಟೈಮು, ಗಂಡ ಕಾಯ್ತಾ ಇದ್ದಾನೆ, ನೋವು ಬಂದಿದ್ದು ಡ್ರೈವರ್ಗೆ. ಬಳ್ಳಾರಿಯವ್ರಿಗೆ ಅರ್ಥ ಆಗೋದಿಲ್ಲ. ಹಾ ಆಯ್ತು ಮುಂದೆ. ಆಮೇಲೆ ನೀವು ನಮ್ಮವ್ರು ಮಾತಾಡೋದು ನೋಡಿ, ಬಳ್ಳಾರಿಯವ್ರು ಮಾತಾಡ್ತಿರ್ತಾರೆ, ಅದು ಯಾಕೆ ಹಂಗೆ ಮಾತಾಡ್ತಾರೆ? ನಾನು ಎಷ್ಟು ಸಲ ಕೇಳಿದ್ರೆ, ರಸ್ತೆಯಲ್ಲಿ ಹೋಗ್ತಿರ್ತಾರೆ, ನಿಮ್ಮ ಮನೆಗೆ ಹೋಯ್ತಪ್ಪ, ನೀನ್ ಹೆಂಡತಿ ಕಟ್ಟೆ ಮೇಲೆ ಕುಂತ್ಕೊಂಡಿದ್ಲು, ಇಲ್ಲಣ್ಣ ಅಂತಂದ್ಲು ಅಂತ. ಇಷ್ಟು ಜೋರ್ ಕಿರ್ಚು, ಪರ್ಸನಲ್ ಥಿಂಗ್ಸ್ನು ಕೂಡ ಅಷ್ಟೇ ಜೋರ್ ಕಿರ್ಚು ಮಾತಾಡ್ತಿರ್ತಾರೆ. ಯಾಕೆ ಸ್ವಾಮಿ ಅಂತಂದೆ. ಅವ್ರು ಡಾಕ್ಟರ್ ಬಹಳ ಚೆನ್ನಾಗಿ ಹೇಳಿದ್ರು, ಆ ಬಿಸಿಲಿಗೆ ಗಂಟ್ಲಿನ ಪಸೆ ಆರುತ್ತಾದ್ರಿಂದ ಕಿರ್ಚಿ ಕಿರ್ಚಿ ಮಾತಾಡ್ಬೇಕಾಗತ್ತೆ ಅಂತ. ಕಿರ್ಚಿ ಮಾತಾಡದೆ ಹೋದ್ರೆ ಅರ್ಥವಾಗಲ್ಲ, ಅವ್ರು ಮೆತ್ತಗೆ ಮಾತಾಡಲ್ಲ. ಸಾಮಾನ್ಯವಾಗಿ ನನ್ನ ಹಾಸ್ಯದ ಪರಿಧಿಗೆ ಪದೇ ಪದೇ ಸಿಗೋರು ಈ ರಾಷ್ಟ್ರವನ್ನ ಅದೃಷ್ಟವಶಾತ್ 10 ತಿಂಗಳು ಆಳಿದಂತಹ ದೇವೇಗೌಡರು. ಅವರು ಅಷ್ಟೇ ಸ್ವಲ್ಪ ಜೋಕ್ ಅರ್ಥವಾಗಲ್ಲ. ಒಂದ್ ದಿವಸ ಪ್ರಧಾನಮಂತ್ರಿಯಾದ ಹೊಸ್ತರಲ್ಲಿ ಅವರು ಮನೆ ಮುಂದೆ ಕೂತು ಪೇಪರ್ ಓದ್ತಾ ಇದ್ರಂತೆ. ದೇವೇಗೌಡರು ಪೇಪರ್ ಓದೋದನ್ನ ನೀವು ನೋಡಬೇಕು, ಅದೊಂಥರ ಸ್ವಗತ ಸಂಭಾಷಣೆ ಇದ್ದಂಗೆ ಇರುತ್ತೆ. ನಾನು ಮುಖ್ಯಮಂತ್ರಿ ಆದರೆ ಕರ್ನಾಟಕಕ್ಕೆ ಉಚಿತ ವಿದ್ಯುತ್ ಅಂತ ಬಂಗಾರಪ್ಪ ಹೆಡ್ಡಿಂಗ್ ಬಂದಿರುತ್ತೆ. ನಾನು ಎಲ್ಲಿಂದ ಕೊಡ್ತಾನೋ ಅಂತ ಹೋತ ಆ ಪೇಪರ್ಗೆ ಉತ್ತರ ಕೊಡ್ತಾ ಇರ್ತಾರೆ ಅವರು.
ಉಗ್ರವಾದಿಗಳ ಆತಂಕ, ಉಗ್ರವಾದಿಗಳ ದಾಳಿ, ಅದರ ಬಗ್ಗೆ ಆತಂಕ. ಯಾಕೆ ಬರ್ತಾರೆ ಇಲ್ಲಿ, ಯಾರು ಬರಲ್ಲ ಇಲ್ಲಿ ಅನ್ನೋದು ಹಿಂಗೆ ಮಾತಾಡ್ತಾ ಇರ್ತಾರೆ. ಹಾಗೊಂದ್ಸಲ ಅವ್ರು ಪೇಪರ್ ಓದ್ತಾ ಇರುವಾಗ ಪಕ್ಕದ ಮನೆಯಲ್ಲಿ ಸೋನಿಯಾ ಗಾಂಧಿ ಅವರು ಇನ್ನೂ ಕ್ವಾರ್ಟರ್ಸ್ ಖಾಲಿ ಮಾಡಿರ್ಲಿಲ್ಲ. ಅವಾಗ ಪ್ರಿಯಾಂಕಾ ಓಡಿ ಬರ್ತಾಳೆ, ಗೋಡಾ ಅಂಕಲ್, ಗೋಡಾ ಅಂಕಲ್. ಚಿಕ್ಕವಳು, ಗೋಡಾ ಅಂಕಲ್, ಗೋಡಾ ಅಂಕಲ್, ಕುಮಾರಣ್ಣ ಮಾರ್ತಾ ಹೇ, ಮಾರ್ತಾ ಹೇ, ಮಾರ್ತಾ ಹೇ, ಒಳ್ಳೆ ರೇಟ್ ಬಂದ್ರೆ ನನ್ನೂ ಮಾರ್ತಾ ಹೇ, ನಿನ್ನೂ ಮಾರ್ತಾ ಹೇ. ಈಗ ಸ್ವಲ್ಪ ಬದಲಾವಣೆ ಆಗಿ ಕೊಂಡ್ಕೋತಾ ಹೇ, ಎಲ್ಲ ಕೊಂಡ್ಕೋತಾ ಹೇ. We must, ನಾವು ನಮ್ಮ ರಾಷ್ಟ್ರ ನಾಯಕರನ್ನ ನೋಡಿ ನಗದೇ ಇದ್ರೆ ಹೇಗ್ರಿ? ನಮ್ಮ ರಾಷ್ಟ್ರ ನಾಯಕರನ್ನ ನೋಡಿ ನಗಬೇಕು, ನಮ್ಮ ಕೌನ್ಸಿಲರ್ಸ್ ನೋಡಿ ನಗಬೇಕು, ನಮ್ಮ ಶಾಸಕರನ್ನ ನೋಡಿ ನಗಬೇಕು. ಅವ್ರು ನಿಜವಾಗ್ಲೂ ನಗಲಿಕ್ಕೆ ಮಾತ್ರ ಯೋಗ್ಯರು, ಹಾಸ್ಯಕ್ಕೆ ಅಪಹಾಸ್ಯಕ್ಕೆ ಮಾತ್ರ ಅರ್ಹರು ಅಂತ 12 ವರ್ಷ ಹಾಯ್ ಬೆಂಗಳೂರು ನಡೆಸಿ ಈ ತೀರ್ಮಾನಕ್ಕೆ ಬಂದಿದ್ದೀನಿ. ಅವರನ್ನು ಬೈದ್ರೆ ಉಪಯೋಗವೇ ಇಲ್ಲ ಅಂತ. ಮಾಸ್ಟರ್ ಹಿರಣ್ಣನವ್ರು ಬಾಯಿಗೆ ಸಿಕ್ಕಂಗೆ ಬೈದ್ರು, 30-40 ವರ್ಷದಿಂದ ಬೈದ್ರು, ಅವ್ರೇನು ಸರಿ ಹೋಗ್ಲಿಲ್ವೇ? ಮತ್ತು ಅವ್ರನ್ನ ಬೈಯೋದೇನಿದೆ, ಅದ್ರ ಬದಲು ಅವ್ರನ್ನ ನೋಡಿ ನಕ್ಕು ಬಿಟ್ರೆ ಸಾಕಲ್ವಾ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆದ್ರೂ ಆಗ. ನನಗೆ ಈ ಹಾಸ್ಯೋತ್ಸವದ ಬಗ್ಗೆ ಈ ಖಂಡಿತವಾಗಿ ಇಷ್ಟು ದೊಡ್ಡ ಲೆವೆಲ್ ಸ್ಕೇಲಲ್ಲಿ ನಡೆಯುತ್ತೆ ಅಂತ ಗೊತ್ತಿರಲಿಲ್ಲ. ಇಷ್ಟು ದೊಡ್ಡ ಸ್ಕೇಲಲ್ಲಿ ನಡೆದ್ರು ಕೂಡ ವಿವಾದಗಳೇ ಇಲ್ವಲ್ಲ ರಾಮಮೂರ್ತಿಗಳೇ. ಇಷ್ಟೊತ್ತಿಗೆ ಚಂಪಾ ಇದ್ದಿದ್ರೆ 30 ಹೇಳಿಕೆ ಕೊಟ್ಟರು ಅವರು. ಚಂಪಾ ಬಗ್ಗೆ ಒಂದು ಅದ್ಭುತವಾದಂಥ ಜೋಕಿದೆ, ಹೇಳ್ತೀನಿ ಕೇಳಿ. ಅವ್ರನ್ನ ಯಾರೋ ಒಬ್ರು ಸಭೆಯಲ್ಲಿ ಪರಿಚಯ, Champa has a very sharp tongue, ತುಂಬಾ ಅದ್ಭುತವಾದ ಸಟೈರ್ ಇರುವಂತಹ ಮನುಷ್ಯ, ಬಹಳ ಕ್ರಿಯಾಶೀಲವಾದ ಮನುಷ್ಯ. ಈ ನಡುವೆ ಈ ಕಸಾಪ ಕಸ ಪಾ ಇದಕ್ಕೆ ಬಿದ್ದು ಮೈ ತುಂಬ ಕಸ ಮಾಡ್ಕೊಂಡಿದ್ದಾರೆ. ಅವರು ಒಂದ್ಸಲ ಮಾತಾಡ್ತಾ ಅವ್ರನ್ನ ಯಾರೋ ಒಬ್ರು ಇವರು ಕನ್ನಡದ ಹುಟ್ಟು ಹೋರಾಟಗಾರರು ಅಂತ. ಇಲ್ರಿ, ಹುಟ್ಟು ಹೋರಾಟಗಾರ ಅಲ್ಲ ನಾನು, ಯಾರೋ ಇಬ್ರು ಹೋರಾಟಕ್ಕೆ ನಾ ಹುಟ್ಟಿದ್ದೀನಿ ಅಂತ. ಅದಕ್ಕೆ ನಾವು ತಮಾಷೆ ಮಾಡ್ತೀವಿ, ನಿಮ್ಮ ಅಪ್ಪ ಅಮ್ಮನ ಹೋರಾಟ ಅಂತ ಅನ್ಕೊಂಡಿದ್ವಿ, ಯಾರೋ ಇಬ್ರು ಅಂತ ಇವತ್ತು ಗೊತ್ತಾಯ್ತು. ಹೇಗೆ ಹಾಸ್ಯ ಅನ್ನೋದು ಅಲ್ಲಲ್ಲೇ ಹುಟ್ಕೊಳ್ಳುತ್ತೆ ನೋಡಿ. ಸರ್ದಾರ್ ಖುಷ್ವಂತ್ ಸಿಂಗ್ ನನ್ನ ಗುರುಗಳು. ನಾನು ಯಾವಾಗ ಹೋದ್ರೂ ಅವ್ರ ಮನೆಗೆ ಹೋಗ್ತಿರ್ತೀನಿ, ಅವ್ರಿಗೆ ನನ್ನ ಸೇವೆಯನ್ನ ಮಾಡ್ತಿರ್ತೀನಿ. ಅವ್ರು ಇಲ್ಲಿಗೆ ಬಂದರೆ ಕರೆಸ್ತಾರೆ. ನನ್ನನ್ನು ಬಹಳ ಪ್ರೀತಿಯಿಂದ ನೋಡುವಂಥ ನನ್ನ ಹಿರಿಯರು 96ನೇ ವಯಸ್ಸಿನಲ್ಲೂ ಎಂತ ಅಗಾಧವಾದ ಸೆನ್ಸ್ ಆಫ್ ಹ್ಯೂಮರ್ ಇಟ್ಕೊಂಡಿದ್ದಾರೆ. ಅವರು ಒಂದು ಜೋಕನ್ನ ನನ್ನ ಪತ್ರಿಕೆ ಬಿಡುಗಡೆ ಫಸ್ಟ್ ಇಯರ್ ಆನಿವರ್ಸರಿ ಸೆಲೆಬ್ರೇಷನ್ಸ್ಗೆ ಬಂದಾಗ ಅವ್ರು ಹೇಳಿದ್ರು. One Sardarji got into the train. ಒಬ್ಬ ಸರ್ದಾರ್ಜಿ ಒಂದು ಟ್ರೈನ್ ಹತ್ಕೋತಾನೆ, ಆ ಬರ್ತ್ ಮೇಲ್ಗಡೆ ಇನ್ನೊಬ್ಬ ಸರ್ದಾರ್ಜಿ ಇರ್ತಾನೆ.
ಅವನು ತಿಂಡಿ ತರಿಸ್ತಾನೆ. ತಿಂಡಿ ತಂದ, ತಿಂಡಿ ಕೊಟ್ಟ ಅವನು. ಹುಡುಗ ಕೊಟ್ಟ ಮೇಲೆ, ಭಾಯ್ ಸಾಬ್ ಮೇರಾ ಬಿಲ್, ಬಿಲ್ ಕೈಸಾ ಬಿಲ್, ಪತಾ ನೈ ಮೈ ಕೌನ್ ಹೂಂ. ಅಚ್ಚಾ ಆಪ್ ಕೌನ್ ಹೈ? ನೇತಾ ಹೂಂ, ನೇತಾ, ಲೀಡರ್ ಹೂಂ. ಅಚ್ಚಾ ಆಪ್ ಲೀಡರ್ ಹೈ, ಮಾಫ್ ಕೀಜಿಯೆ, ಮಾಫ್ ಕೀಜಿಯೆ. ವಾಪಸ್ ಮಧ್ಯಾಹ್ನ ಊಟ ತರಿಸ್ದ, ಬಿಲ್ ಕೇಳಿದ್ರೆ ಮೈ ಕೌನು, ನೇತಾ ಹೂಂ ನೇತಾ. ಹಿಂಗೆ ಇಡೀ ಪ್ರಯಾಣ ತುಂಬಾ ಉದ್ರಿ ಊಟ ಆಯ್ತು, ಉದ್ರಿ ತಿಂಡಿ ಆಯ್ತು, ಎಲ್ಲ ಆಯ್ತು. ಇದನ್ನ ಇನ್ನೊಬ್ಬ ಸರ್ದಾರ್ಜಿ ನೋಡಿದ, he felt it's a wonderful idea, why do I do this, why not I do this ಅಂತಂದವನೇ next time ಹತ್ಕೊಂಡ ಟಿಕೆಟೇ ತಗೊಳ್ಳಿಲ್ಲ ಅವನು. ಆದ್ರೆ ಎಲ್ಲ ಕಡೆ ಚಲಾವಣೆ ಆದ. ಏನಂತ, ಮೈ ನೇತಾ ಹೂ ನೇತಾ ಅಂತ ಹೇಳ್ದ, ಎಲ್ಲ ಫೈನ್. ಇನ್ನೇನು ಇಳಿಬೇಕು ಅಷ್ಟರೊಳಗೆ ಟಿಕೆಟ್ ಕಲೆಕ್ಟರ್ ಹತ್ಕೋತಾನೆ. Incidentally he was also a Sardarji. ಆ ಸರ್ದಾರ್ಜಿ ಈ ಸರ್ದಾರ್ಜಿ ನೋಡಿ, ಟಿಕೆಟ್ ಕಹಾ, ಟಿಕೆಟ್ ಕೈಸಾ ಟಿಕೆಟ್ ಪೂಛತಾ ಹೈ, ಪತಾ ನೈ ಮೈ ಕೌನ್ ಹೂಂ, ಮೈ ನೇತಾ ಹೂಂ ನೇತಾ. And the ticket collector Sardarji asked, ಆಪ್ಕಾ ನಾಮ್ ಕ್ಯಾ high? He was not prepared for this. ಇಲ್ಲಿವರೆಗೂ ಯಾರು ಕೇಳೇ ಇರಲಿಲ್ಲ ಅವನ್ನ. ಮೇರಾ ನಾಮ್ ಕ್ಯಾ ಹೈ? ಮೇರಾ ನಾಮ್ ಇಂದಿರಾ ಗಾಂಧಿ. ಇವನು ಕೈಲಿದ್ದಂತ ರಟ್ ರಪ್ ಅಂತ ಕೆಳಕ್ ಬಿಸಾಕಿ, ಮಾಫ್ ಕೀಜಿಯೇ, ನಾಮ್ ಬಹುತ್ ಸುನಾ ಥಾ, ದರ್ಶನ್ ಆಜ್ ಹುವಾ ಅಂತ. ಇದನ್ನ ನನಗೆ ಖುಷ್ವಂತ್ ಸಿಂಗ್ ಅವ್ರು ಹೇಳಿ 10-12 ವರ್ಷ ಆಯ್ತು. I still remember and enjoy this joke. ದೊಡ್ಡವರ ಸುತ್ತಲೂ ಇರುವಂತಹ ಹಾಸ್ಯ ಇದೆಯಲ್ಲ, ಬಹಳ ಬ್ರೈಟ್ ಆಗಿರುತ್ತೆ, ಬ್ರಿಲಿಯಂಟ್ ಆಗಿರುತ್ತೆ. ದರಾ ಬೇಂದ್ರೆ ಅವರ ಹೆಸರನ್ನ ಕೇಳದೇ ಇರುವಂತಹ ಕನ್ನಡಿಗರೇ ಇಲ್ಲ. ನನಗೆ ಅವ್ರನ್ನ ಕಂಡ್ರೆ ಬಹಳ ಗೌರವ. ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಎದ್ರೆ ಮಾತಿರ್ತಾ ಇದ್ದಿದ್ದೆ ಬೇಂದ್ರೆ ಅವ್ರ ಬಗ್ಗೆ, ಕುವೆಂಪು ಬಗ್ಗೆ, ತರಾಸು, ಅನಕೃ, ಮಾಸ್ಟರ್ ಹಿರಣ್ಣಯ್ಯನವ್ರ ಬಗ್ಗೆ ಮಾತಾಡ್ತಿದ್ವಿ. ಇವರೆಲ್ಲ ನಮ್ಮ ಮನೆಯಲ್ಲಿ ಸೇರೋರು ಮಹಾನುಭಾವರು. ಇವರು ಸುತ್ತು ಓಡಾಡಿ ಓಡಾಡಿ ನಾನು ಕಲ್ತಿದ್ದು ಎರಡು ಅಂದ್ರೆ ಒಂದ್ ಸ್ವಲ್ಪ ಮಟ್ಟಿಗೆ ಬರವಣಿಗೆ ಜಾಸ್ತಿ ಸುಸ್ತಾದಾಗ ಏನ್ ಮಾಡ್ಬೇಕು ಅದು ಹಿಂಗಂದ್ರು ಅವರು. ಬೇಂದ್ರೆ ಅವ್ರ ಮನೆಗೆ ನನ್ನ ತಾಯಿ ಒಂದ್ಸಲ ನನ್ನನ್ನು ಕಳಿಸ್ಕೊಟ್ಟಿದ್ರು. ಅವ್ರ ಮನೆಗೆ ಹೋಗಪ್ಪ, ಆಲ್ ಇಂಡಿಯಾ ರೇಡಿಯೋಗೆ ಅನೌನ್ಸ್ಮೆಂಟ್ ಬಂದಿತ್ತು, ಅನೌನ್ಸರ್ ಪೋಸ್ಟ್ಗೆ ಕೆಲಸ ಖಾಲಿ ಇದೆ, ಅವ್ರನ್ನ ಕೇಳು, ಅವ್ರು ಕೆಲಸ ಕೊಡಿಸ್ತಾರೆ ಅಂತ. ನಮ್ಮಮ್ಮ 15 ರೂಪಾಯಿ ನೋಟ್ನ ಎರಡು ನೋಟ್ನ ಇಲ್ಲಿ ಜೇಬಲ್ಲಿಟ್ಟು ಒಂದು ಪಿನ್ ಹಾಕಿ ಪೈಜಾಮಗೆ ಹೋಗು ಧಾರವಾಡಕ್ಕೆ ಅಂತ ಕಳಿಸಿದ್ರು ಬಳ್ಳಾರಿಯಿಂದ. ಹೋದೆ, ಬೇಂದ್ರೆ ಅವ್ರು ಕೂತಿದ್ರು. ಹಿಂಗ್ರಿ ನಾನು ಬೆಳಗೆರೆ ಪಾರ್ವತಮ್ಮ ಅವ್ರ ಮಗ. ಹಾ ಹೌದೇನು, ಬಾ ಕೂಡು.
ಏನ್ ಬಂದಿ ಅಂತಂದ್ರು. ಸರ, ಮತ್ತೆ ಆಲ್ ಇಂಡಿಯಾ ರೇಡಿಯೋದೊಳಗ ಒಂದು ಅನೌನ್ಸರ್ ಪೋಸ್ಟ್ ಖಾಲಿ ಅದ. ಹೌದೇನು, ನಾ ಏನ್ ಮಾಡ್ಲಿ ಅದಕ್ಕೆ? ಇಲ್ರಿ, ನೀವು ಒಂದು ಮಾತು ಹೇಳಿದ್ರೆ ನನಗೆ ಆ ನೌಕರಿ ಸಿಗ್ತದ. ಸಿಗ್ತದ ಅಂತ. ಸಿಗ್ತದ್ರಿ, ಮತ್ತೆ ನೀವು ಹೇಳಿದ್ರೆ ಸಿಗ್ಲಾರ್ದೇನು? ಅವ್ರು ಕೇಳಲಿ, ನಾ ಹೇಳ್ತೀನಿ. ಅವ್ರೇನ್ ರೇಡಿಯೋದಲ್ಲಿ ಕೇಳ್ಬೇಕಾ? ಇವ್ರು ರೇಡಿಯೋಗೆ ಹೇಳ್ತಾರ? Bendre had such a sharp sense of humour. ಅವರಿಗೆ ಒಂದ್ ದಿವಸ ಒಂದು ಸಭೆಯಲ್ಲಿ ಒಬ್ಬ ಪ್ರೊಫೆಸರ್ ಅವ್ರ ಹತ್ರ ಹೋಗಿ, ಬೇಂದ್ರೆ ಅಜ್ಜ ಅವರ, ಮತ್ತೆ ನಿಮ್ಮ ಕಾವ್ಯ ಹೆಂಗ್ ಓದಬೇಕು ಆ ನ್ಯಾಕ್ ನನಗೆ ಅರ್ಥ ಆಗಿದೆ. ಹೌದು, ಏನ್ ಅರ್ಥ ಆಗಿದೆ ನನಗೆ? ಹೆಂಗಲ್ ನೋಡ್ರಿ, ನಿಮ್ಮ ಕಾವ್ಯದೊಳಗಿನ ತಾಕತ್ತೇನದ, ಆ ಹೈಟ್ಸ್ ಏನವ, ಅವು ಬೇರೆಯವರ ಕಾವ್ಯದೊಳಗಿಲ್ಲ. ಕವಿ ಹೊಗಳಿಕೆಯನ್ನು ಬಹಳ ಇಷ್ಟಪಡ್ತಾನೆ. ಆ ಹೊಗಳಿಕೆ ಬಹಳ ನೈಜವಾಗಿರ್ಬೇಕು. ನಾನು ಬರೆದದ್ದು ನಿಮಗೆ ನೆನಪಿದ್ರೆ ಅದನ್ನು ಹೇಳ್ರಿ. ಸುಮ್ ಸುಮ್ಮನೆ ಕೆಲವರು ಹೋಗಿರ್ತಾರೆ, ಮೊನ್ನೆ ಎಷ್ಟು ಚೆನ್ನಾಗಿ ಬರ್ದಿದ್ದೆ ಸರ್, ಮೊನ್ನೆ ಬರ್ದಿದ್ದಂತೂ ಅದ್ಭುತ ಅಂತ. ಯಾವುದು? ಅದೇ ಮೊನ್ನೆ ಬರೆದ್ರಲ್ಲ ಸರ್, ಅದು ಯಾವುದು? ಅಯ್ಯೋ, 2 ಸಲ ಓದ್ದೆ ಸರ್, ನನ್ನ ಹೆಂಡತಿಗೂ ಹೇಳಿದೆ ಓದೆ ಅಂತ, ಮಕ್ಕಳಿಂದ ಬಂದಿಲ್ಲ, ಬಂದ ಕೂಡಲೇ ಹೇಳೋಣ ಅಂತಿದ್ದೀನಿ, ಅದೇ ಯಾವುದೋ ಸರ್ ಅದು. ಹಾಗೆ ಹೊಗಳಬಾರ್ದು ಯಾರು. ಬೇಂದ್ರೆ ಅವರಿಗೆ ಹಾಗೆ ಹೊಗಳಿದ್ರೆ ತುಂಬಾ ಸಿಟ್ಟು ಬಂದ್ಬಿಡೋದು. ಕಾವ್ಯದೊಳಗೆ ಹೈಟ್ಸ್ ಇಲ್ಲ ಇನ್ನೊಬ್ಬರು ಕಾವ್ಯದೊಳಗೆ ಅಂದ್ಯಲ್ಲ, ಆ ಇನ್ನೊಬ್ರು ಯಾರು ಅಂತ ಹೇಳು. ಇವರಿಗೆ ತಕ್ಷಣಕ್ಕೆ ಏನು ತೋಚಲಿಲ್ಲ. ಉದಾಹರಣೆಗೆ ಸರ್, ಚನ್ವೀರ್ ಕಣಿವೆಯವರು, ಅಲ್ಲೋ ಅವನ ಹೆಸರೇ ಕಣಿವಿ, ಅದ್ರೊಳಗೆ ಹೈಟ್ಸ್ ಎಲ್ಲಿಂದ ಬರ್ತಾವು? Bendre really really wonderful, great. ಒಂದ್ ದಿವಸ ರಾಮಮೂರ್ತಿ ಅವರೇ ಟೈಮ್ ಎಚ್ಚರಿಸ್ಬೇಕು, ಇನ್ನೂ ಆಯುಷ್ಯ ಇದೆ. ಒಂದ್ ದಿವಸ ನನ್ನ ಸ್ನೇಹಿತರಾದಂಥ ಇಟಗಿ ಈರಣ್ಣ ಅನ್ನೋರು ಬೇಂದ್ರೆ ಅವ್ರನ್ನ ಬುಕ್ ಮಾಡೋಣ ಅಂತ. ಇದು ನೋಡಿ, ಬೇಂದ್ರೆ ಅವರ ಬುಕ್ ಮಾಡೋಣ ಬೇರೆ, ಬೇಂದ್ರೆ ಅವ್ರನ್ನ ಬುಕ್ ಮಾಡೋಣ ಅಂತ. ಅವ್ರ ಕಾಲೇಜಿಗೆ ಚೀಫ್ ಗೆಸ್ಟ್ ಆಗಿ ಕರಿಬೇಕು ಅಂತ. ಬೇಂದ್ರೆ ಅವ್ರ ಮನೆಗೆ ಹೋದ ತಕ್ಷಣ ಒಂದು ಸಮಸ್ಯೆ ಏನಾಗೋದು ಅಂದ್ರೆ, ಕೈಗೆ ಸಕ್ಕರೆ ಹಾಕೋರು. ಒಂದು ಚಮಚ ಸಕ್ಕರೆನ ಕೈಗೆ ಹಿಂಗೆ ಕೊಡೋರು. ಅದನ್ನ ಹಿಂಗ್ ತಿನ್ನಕ್ಕಾಗಲ್ಲ ಅವ್ರ ಎದುರಿಗೆ, ಕರಂ ಕರಂ ಅಂತ ತಿನ್ನಕ್ ಇದಾಗುತ್ತೆ. ಕೈಯಲ್ಲಿ ಹಾಗೆ ಹಿಡ್ಕೊಂಡು ಕೂತ್ರೆ ಆ ಬಿಸಿಲಿಗೆ ನೀರೊಡೆದು ಕೈಯೆಲ್ಲ ಅಂಟಂಟಾಗುತ್ತೆ. ಒಂದು ವಿಚಿತ್ರ ಸನ್ನಿವೇಶ. ಆಮೇಲೆ ಬೇಂದ್ರೆ ಅವರಿಗೆ ತಮ್ಮ ಸಂಖ್ಯಾಶಾಸ್ತ್ರದ ಒಲವನ್ನ ನಮಗೆ ಹೇಳಬೇಕು ಅನ್ನೋಂತ ಶುರು ಆಗ್ಬಿಡ್ತು. ಕಾಳಿದಾಸಗೂ ನನಗೂ ಫರ್ಕ್ ಏನದಂತ ಗೊತ್ತದೆ ನಿನಗ? ಇಲ್ರಿ. ಅವ 1 2 3 4 ಅಂತನ, ನಾನು 1 4 2 3 ಅಂತೀನಿ. ತಿಳಿತೇನು? ಹ್ಞೂನ್ರಿ ಅನ್ಬೇಕಷ್ಟೇ. ಹಾಗೆ ಮಾತಾಡ್ತಾ ಕೂತಿರುವಾಗ ನಮ್ಗೆ ಅರ್ಥ ಆಗ್ತಾ ಇಲ್ಲ. We are very young and we are ಆ ವೇವ್ ಲೆಂಗ್ತೇ ಇಲ್ಲ ನಮಗೆ. ಇವನು ಮಧ್ಯ ಇದ್ದಕ್ಕಿದ್ದಂಗೆ ನಾ ಏನ್ ಟ್ರೈನಿಗೆ ಬುಕ್ ಮಾಡ್ಲ, ಏನ್ ಕಾರಿಗೆ ಬುಕ್ ಮಾಡ್ಲ್ರಿ ಅಂತ ನಾವು. ಅಂದ್ರೆ ಚೀಫ್ ಗೆಸ್ಟ್ ಆಗಿ ನೀವು ಯಾವ್ದ್ರಲ್ಲಿ ಬರ್ತೀರಿ ಅಂತ.
ತಮ್ಮ ಒಂದು ಕೆಲಸ ಮಾಡು. ಏನ್ರಿ? ಈ CBT ನೋಡಿ ಏನ್ ನೀನು? ಧಾರವಾಡದಲ್ಲಿ CBT ಅಂದ್ರೆ ಸಿಟಿ ಬಸ್ ಟರ್ಮಿನಲ್ ಅಂತ. ಹಾ, ನೋಡಿನಲ್ರಿ. ಅಲ್ಲಿ ಹೋಗು, ಅಲ್ಲಿ ಒಬ್ಬ ಮಂಗ್ಯ ಆಡಿಸ್ತಿರ್ತಾನ, ಈ ವರ್ಷ ಅವನ್ ಕರ್ಕೊಂಡು ಹೋಗು, ಮುಂದಿನ ವರ್ಷ ನಾ ಬರ್ತೀನಿ ಅಂತ. ಬೇಂದ್ರೆ ವಾಸ್ this ಅದ್ಭುತ ಪುರುಷ. ನನಗೆ ಬಹಳ ಆಸೆ ಅಂದ್ರೆ ಒಳ್ಳೆ ಹಾಸ್ಯವನ್ನ ರಾತ್ರಿ ಇಡೀ ಟಿವಿಲಿ ಒಂದೊಂದ್ಸಲ ಸರ್ಫ್ ಮಾಡ್ತಾ ಇರ್ತೀನಿ. ಒಂದು ತೆಲುಗು ಸಿನಿಮಾದಲ್ಲಿ ನಾನು ನೋಡಿದ ಒಂದು ದೃಶ್ಯ ನೀವು ನೋಡಿರ್ಬೋದು ಅಥವಾ ಅದು ಕನ್ನಡಕ್ಕೆ ಬಂದೂ ಇರ್ಬೋದು. ಅದರೊಳಗೊಬ್ಬ ಮೇಷ್ಟ್ರಿಗೆ ಮದುವೆ ಆಗಿರುತ್ತೆ. It's first night. ಅವನು ಕಾಯ್ತಾ ಕೂತಿದ್ದಾನೆ, ಆ ಹೀರೋಯಿನ್ ಬರಬೇಕು, ಇವನು ಏನೋ ಓದ್ತಾ ಇದ್ದಾನೆ, ಮೇಷ್ಟ್ರಲ್ವಾ, ಓದೋ ಚಟ, ಓದ್ತಾ ಇದ್ದಾನೆ. ಅವಳು ಅಲ್ಲಿ ಎಂಟ್ರ್ ಆಗ್ತಾಳೆ, ಕೈಯಲ್ಲಿ ಹಾಲು ಇಟ್ಕೊಂಡು. ಹಿಂಗೆ ನೋಡಿದವನು, ఎవరది ಫಸ್ಟ್ ನೈಟೇ ಲೇಟ್గా వచ్చింది ಅಂತಾನೆ. ಆ ಮೇಷ್ಟ್ರು ನೋಡಿ ಅವನು, ಯಾರಿದು ಫಸ್ಟ್ ನೈಟೇ ಲೇಟಾಗಿ ಬಂದಿದ್ದು ಅಂತ. ಈ ತರಹದ ಹಾಸ್ಯವನ್ನ ನಮ್ಮ ನಿಜ ಬದುಕಿನಲ್ಲಿ ತುಂಬಾ ಎಂಜಾಯ್ ಮಾಡ್ತೀವಿ. Newz ಪೇಪರ್ ಆಫೀಸ್ನಲ್ಲಿ ಸಿಗುವಷ್ಟು ಹಾಸ್ಯ ನಿನ್ನೆ ನಾನು ಬಹುಶಃ ಒಂದೊಂದೂವರೆ ತಾಸು ಮಾತಾಡಿದೆ. ನಾನು Newz ಪೇಪರ್ ಸುದ್ದಿ ಮನೆಯ ಕತೆ ಪುಸ್ತಕ ಬಿಡುಗಡೆಗೆ ಹೋದಾಗ ನನ್ನ ಕಿರಿಯ ಗೆಳೆಯ ಒಬ್ಬನು ಡಿಕ್ಷನರಿ ನೋಡ್ತಾ ಇದ್ದ, ನೋಡ್ತಾ ಇದ್ದ, ನೋಡ್ತಾ ಇದ್ದ. ನಾನು ಯಾರಾದರೂ ಡಿಕ್ಷನರಿ ನೋಡ್ತಾ ಇದ್ರೆ ತಡಿಯಕ್ಕೆ ಹೋಗಲ್ಲ, ಏನ್ ಬೇಕು ನಿಂಗೆ ಅಂತ ಕೇಳಲ್ಲ. ಅವ್ರವ್ರ ಹೊಟ್ಟೆ ನೋವಿಗೆ ಅವ್ರವರೇ ಮಾತ್ರ ತಿನ್ಬೇಕು. ಹುಡುಕ್ಲಿ ಬಡ್ಡಿ ಮಗ ಅಂತ ಸುಮ್ಮನೆ 45 ನಿಮಿಷ ಹುಡುಕಿದಾರಿ. ಏನಯ್ಯ ಬೇಕು ನಿನಗೆ ಅಂದ್ರೆ, ಅಣ್ಣ ಸತ್ವಂತ್ ಸಿಂಗ್ ಅಂದ್ರೆ ಏನು ಅಂದ. Eating, coming, going, sitting, ING ಪ್ರತ್ಯಯ ಅಂತೀಯಲ್ಲ ನಾವು, ಹಂಗೆ ಸತ್ವಂತ್ ಸಿಂಗ್ ಅಂಡ್ ಬಿಯಾಂತ್ ಸಿಂಗ್ ಅಂತ ಹುಡುಕ್ತಾ. ಈ ತರಹದ ಮಹಾನ್ ಬುದ್ಧಿವಂತರೆಲ್ಲ Newz ಪೇಪರ್ ಆಫೀಸ್ಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. Plantations workers union has given a call ಅಂತ ಬಂದ್ರೆ ಬಾಳೆಹಣ್ಣು ಮಾರಾಟಗಾರರ ಸಂಘ ಅಂತ ಟ್ರಾನ್ಸ್ಲೇಟ್ ಮಾಡಿದವರು ಇದ್ದಾರೆ ನಮ್ಮಲ್ಲಿ. ಪ್ಲಾಂಟನ್ಗೂ ಪ್ಲಾಂಟೇಶನ್ಗೂ ವ್ಯತ್ಯಾಸ ಗೊತ್ತಿರಲ್ಲ. Curfew was clamped from dawn to dusk ಅಂತ ಬಂದ್ರೆ ಡಾನ್ ಪಟ್ಟಣದಿಂದ ಡಸ್ಕ್ ಪಟ್ಟಣದವರೆಗೂ ಕರ್ಫ್ಯೂ ವಿಧಿಸಲಾಗಿತ್ತು ಅಂತ ಬರೆದಂತವರಿದ್ದಾರೆ. ಇವು ನಿಜ ಜೀವನದಲ್ಲಿ ದಿನನಿತ್ಯ ನಡೆಯುವಂತಹ ಹಾಸ್ಯ ಇದೆಯಲ್ಲ, ಅದರಷ್ಟು ಅದ್ಭುತವಾದ ಇನ್ನೊಂದು ಯಾವುದೂ ಇಲ್ಲ. ಎನ್.ಟಿ. ರಾಮರಾವ್ ಅವರ ಸರ್ಕಾರ ಹೈಜಾಕ್ ಆಗಿ ಆ ಎಲ್ಲ MLAಗಳು ಡಿಸಿಡೆಂಟ್ಸ್ ಏನಿದ್ರು ಎನ್.ಟಿ. ರಾಮರಾವ್ ಸಪೋರ್ಟರ್ಸ್ನ ಬಳ್ಳಾರಿಗೆ ತಂದಿಟ್ರು, ಅವಾಗ ಅಡಗಿಸಿಟ್ರು. ಸನ್ಮಾನ್ಯ ಶ್ರೀ ರಘುಪತಿ ಅವರು ಅದರ ನೇತೃತ್ವವನ್ನು ವಹಿಸಿದ್ರು. ರಘುಪತಿನೇ ಒಂದು ಜೋಕು. ನೀವು ನೋಡ್ಬೇಕು, ರಘುಪತಿ ಮಾತಾಡೋದು, ಓಡಾಡೋದು, ಬಹಳ ಅವರ ಅಂಗಚೇಷ್ಟೆಗಳು ಇವೆಲ್ಲ ಬಹಳ ವಿಚಿತ್ರವಾಗಿರ್ತವೆ ಅವರು. ಅವಾಗ ಒಬ್ಬ MLAಗೆ, ಎಲ್ಲರೂ MLAಸ್ಗೆ ಊಟ ಕೊಟ್ಟರು, ಊಟ ಮಾಡಿದ್ರು, ಗುಂಡು ಹಾಕಿದ್ರು, ಎಲ್ಲ ಆಯ್ತು. ಫಿಂಗರ್ ಬಾಲ್ ಕೊಟ್ಟರು. ಫಿಂಗರ್ ಬಾಲ್ ಕೊಟ್ರೆ ಅದರೊಳಗಿರೋ ನಿಂಬೆ ಹಣ್ಣನ್ನ ಬಿಸಿನೀರೊಳಗೆ ಕಿವುಚ್ಕೊಂಡು ಘಟ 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 ಕುಡ್ದಾಕ್ಬಿಟ್ರು.
ಈ ತರಹದ ಎಡವಟ್ಟುಗಳು ನೋಡಿದಿರಲ್ಲ. ನಮ್ಮ ಬದುಕಿನಲ್ಲಿ ಹಾಸ್ಯವನ್ನ ರೂಢಿಸ್ಕೊಳ್ಳದೆ ಇದ್ರೆ, ಮನೆಯಲ್ಲಿ ಹಾಸ್ಯವನ್ನ, ವರ್ಕ್ ಪ್ಲೇಸ್ನಲ್ಲಿ ಹಾಸ್ಯವನ್ನ ರೂಢಿಸ್ಕೊಳ್ಳದೆ ಇದ್ರೆ ನಿಜವಾಗ್ಲೂ ಬಹಳ ತೊಂದರೆ ಆಗುತ್ತೆ. We become ತುಂಬಾ ಸೀರಿಯಸ್ ಆಗ್ಬಿಡ್ತೀವಿ ಅಂತ ಹೇಳಿ. ತುಂಬಾ ಸೀರಿಯಸ್. ಸಿಂಧಿಯಾ ನೋಡಿ ನಗಲ್ಲ, ಸಿಂಧಿಯಾ ನಗೋದೇ ಇಲ್ಲ. ಮತ್ತೆ ಅವ್ರ ಶಿಷ್ಯರು ಅದನ್ನು ಹೇಳ್ಕೊಂಡು ಓಡಾಡ್ತಿರ್ತಾರೆ, ನಮ್ಮ ಅಣ್ಣವ್ರಿದಾರಲ್ಲ, ನಗದೇ ಇಲ್ಲ ಅಂತ. ಬರೀ ನಗದೇ ಇರುವಾಗ ನಗದು, ಬರೀ ನಗದೇ ಕೈಯಲ್ಲಿರುವಾಗ ನಗು ಎಲ್ಲಿಂದ ಬರಕ್ಕೆ ಸಾಧ್ಯ? ನಮ್ಮ ರಾಷ್ಟ್ರ ನಾಯಕರನ್ನ ನೋಡಿ ನಾವು ನಗದೆ ಹೋದ್ರೆ, ಒಂದೊಂದ್ಸಲ ಮನಮೋಹನ್ ಸಿಂಗ್ ಪಾಪ ಹೆಂಗ್ ಕಾಣಿಸ್ತಾನೆ ಗೊತ್ತಾ ನನಗೆ, ಟಿವಿ ನೋಡ್ತಾ ಇದ್ರೆ ಕೆಲ್ಸಕ್ಕೆ ಬಾರ್ದೊಂದು ಪೋಸ್ಟ್ ಕೊಟ್ಟು ಕೂಡ್ಸಿರ್ತಾರಲ್ಲ ಆಫೀಸಲ್ಲಿ, ಹಂಗ್ ಪಾಪ ಕೂತೇ ಇರುತ್ತದು. ಅವ್ರನ್ನ ನೋಡಿ ನಗ್ಬೇಕು. ಕಡೆಯದೊಂದು ಮಾತು ಈ ರಾಜಕಾರಣಿಗಳ ಬಗ್ಗೆ ಹೇಳಿ ನನ್ನ ಇದು ಮುಗಿಸ್ತೀನಿ. ಪಟೇಲ್ರು ಒಂದ್ಸಲ ಪ್ರೆಸ್ ಕ್ಲಬ್ ಬಂದರು, JH Patel, wonderful ಆದಂಥ ಹ್ಯೂಮರ್ ಇದ್ದಂಥ ಮನುಷ್ಯ, ತುಂಬಾ ಅದ್ಭುತವಾದ ಹ್ಯೂಮರ್ ಇತ್ತು, ಜ್ಞಾನಿ ಮನುಷ್ಯ, ತುಂಬಾ ಜ್ಞಾನಿ. ಅವ್ರ ಹತ್ರ ಮಾತಾಡಿದ್ರೆ ಒಂದು ಪುಸ್ತಕ ಓದಷ್ಟು ಆನಂದ ಆಗೋದು. ಅವರು ವಿಲಾಸಿ ಆದ್ರು ಅನ್ನೋ ಕಾರಣಕ್ಕೆ ಹಾಳಾಗಿ ಹೋದ್ರೆ ಹೊರತು ಇಲ್ಲದೆ ಇದ್ರೆ ಬಹಳ ಡೆಮೊಕ್ರೆಟಿಕ್ ಆದ ಮನುಷ್ಯ, ಸಭ್ಯ, ಕಡಿಮೆ ದುಡ್ಡನ್ನು ಮಾಡಿದಂಥ ಮನುಷ್ಯ. ಅಂದ್ರೆ ತೀರಾ ಬರ್ಬಿದ್ದು ತಿನ್ನಲ್ಲ. ಅವರು ಪ್ರೆಸ್ ಕ್ಲಬ್ಬಿಗೆ ಬಂದು ಒಂದು ದೇವಿಲಾಲ್ ದುಡ್ಡು ಕೊಟ್ಟಿದ್ದು ಒಂದು ಭವನ ಇದೆ, ದೇವಿಲಾಲ್ ಹೆಸರಿನಲ್ಲಿ ಒಂದು ಕಟ್ಟಡ ಇದೆ. ಆದ್ರೆ ಇನಾಗ್ರೇಷನ್ಗೆ ಪಟೇಲ್ರನ್ನ ಕರೆದ್ವಿ, ಬಂದ್ರು. ಪ್ರೆಸ್ ಕ್ಲಬ್ನಲ್ಲಿ ಇನಾಗ್ರೇಷನ್ ಅಂದ್ರೆ ಏನ್ರಿ ಅರ್ಥ? ಮತ್ತೆ ಗುಂಡು ಹಾಕ್ಬೇಕಲ್ಲ. ಸೀಮೆ ಎಣ್ಣೆ ಅಂಗಡಿಲಿ ಇನ್ನೇನು ಹಾಲು ಕೊಡ್ತಾರ? ಸರಿ, ಇವ್ರಿಗೆ ಒಂದು ಪೆಗ್ ಕೊಟ್ರು, ಇವನ್ಗೂ ಕೊಡಿ ಅಂತಂದ್ರು. ಜೊತೆಲಿ ಒಬ್ಬ ಇದ್ದ, ಅವನು ಯಾರು ಅಂತ ನಮಗೆ ಗೊತ್ತಿಲ್ಲ. ಇಲ್ಲ, ಅವನು ಕರೆದು ಕೂಡ್ಸಿ, ಅವ್ನು ನನ್ನ ಸ್ನೇಹಿತ ಅಂತಂದ್ರು. ಅವ್ನು ಕೂತ, ಅವನಿಗೆ ಎರಡು ಹಲ್ಲಿರ್ಲಿಲ್ಲ, ಈ ಮುಂದಿನ ಎರಡು ಹಲ್ಲಿರ್ಲಿಲ್ಲ, ನಗ್ತಾ ಇದ್ದ ಅವನು. ಇದನ್ನ ಬರಿಬೇಡ್ರಪ್ಪ, ಇವನು ನನ್ನ ಬಹಳ ಕ್ಲಾಸ್ಮೇಟ್, ಇವನು ದಾವಣಗೆರೆ IBಲಿ ಮೇಟಿ ಅಂತಂದ್ರು. ಸರಿ ಅಂತಂದ್ರು. ಬರಿಬೇಡಿ ಅಂದ್ರಲ್ಲ, ಯಾವ್ದನ್ನ ಬರಿಬಾರ್ದು ಹೇಳಿ ಅಂದ್ರೆ ನಾವು ಅದನ್ನೇ ಬರಿತೀವಿ ಅಂತ ನಮಗೂ ಗೊತ್ತಿರುತ್ತೆ. ಇವನು ಬಹಳ ಆತ್ಮೀಯ ಸ್ನೇಹಿತ ಇವನು. ಇವನಿಗೆ ಒಂದ್ ದಿವಸ ರಾತ್ರಿ ಇವ್ನು ಏನು ಅಂತಂದ್ರೆ, ಊಟ ಕೊಡು ಅಂದ್ರೆ ಊಟ ಕೊಡ್ತಾನೆ, ಗುಂಡು ತಂದು ಕೊಡು ಅಂದ್ರೆ ಗುಂಡು ತಂದು ಕೊಡ್ತಾನೆ, ನನ್ನ ಕಾಲೊತ್ತು ಅಂದ್ರೆ ಕಾಲೊತ್ತಾನೆ, ಎಲ್ಲ ಮಾಡ್ತಾನೆ. ಹೆಣ್ಮಕ್ಳನ್ನ ಕರ್ಕೊಂಬ ಅಂದ್ರೆ ಮಾತ್ರ ಅವನಿಗಾಗಲ್ಲ. ಬಹಳ ನಿಷ್ಠಾವಂತ ಅವನು. ಅವನಿಗೆ ಈಗ ನನಗೆ ಯಾರಾದರೂ ಹೆಣ್ಮಕ್ಳನ್ನ ಕರ್ಕೊಂಬ ಅಂತ ಇವ್ರು ಹೇಳಿದ್ದಾರೆ. ಇಲ್ಲ ಇಲ್ಲ ನಂಗೆ ಹೇಳ್ಬೇಡಿ ಅಂತ ಕೆಲಸಗಳೆಲ್ಲ ಅಂತ ಅವನು ಬೇಜಾರು ಮಾಡ್ಕೊಂಡ. ಏಯ್ ಹೋಗ ಸುಮ್ಮನೆ ಅಂತ ಬೈದಿದ್ದಾರೆ. ಆಯ್ತು ಕಾರ್ ಕೊಡಿ ಅಂತ ಕೀ ಕೊಟ್ಟರು. ಇವ್ರ ಪಾಡಿಗೆ ಇವ್ರು ಮಲಗಿದ್ರು. ಎಷ್ಟೊತ್ತಾದ್ರೂ ಕಾದ್ರು ಬರಲಿಲ್ಲ. ಮಧ್ಯರಾತ್ರಿ 3 ಗಂಟೆ ಅಷ್ಟೊತ್ತಿಗೆ ಕಣ್ಣು ಬಿಟ್ರೆ ಇವ್ರು ಹೆಂಡತಿ ಕೂತಿದ್ರಂತೆ ಎದುರುಗಡೆ.
ಇದೇ ನೀ ಬಂದೆ ಅಂತ. ಮತ್ತೆ ಅವ್ನು ಬಂದು ಕರೆದ, ನಾ ಬಂದೆ. ಇಲ್ಲ ಅವನಿಗೆ ಯಾವಾಗ ಹೇಳಿದ್ದೆ ನಾನು ಅಂತ. ಅದೇ ನೀವು ಅರ್ಜೆಂಟ್ ಬಾ ಅಂದ್ರಂತೆ ಅಂತ. ಅಯ್ಯೋ ಹಾಂ ಸರಿ ಗೊತ್ತಾಯ್ತಿದ್ದೇನು ಅಂತ ಅಂತ ಸುಮ್ಮ ಮಲಗಿದೆ. ಬೆಳಿಗ್ಗೆ ಬಂದ, ಏನೋ ಅಂದೆ. ಅದೇ ಹೆಂಗಸ್ರಿಗೆ ಕರ್ಕೊಂಬ ಅಂದ್ರಲ್ಲ, ನಿಮ್ಮ ಹೆಂಗಸ್ರಿಗೆ ಕರ್ಕೊಂಬಂದೆ, ಯಾಕೆ ಸುಮ್ಮನೆ ಇದು ಅಂತ. ಆವಾಗ ಎದ್ದು ಒದ್ದೆ ನೋಡ್ರಿ, ಎರಡಲ್ಲೂ ಉದ್ರೋಯ್ತಿ ಒಂದು ಅಂತ. At least Patel had the frankness to accept things. ಮುಕ್ತವಾಗಿ ಅದನ್ನು ಹೇಳಕ್ಕೆ ಅವರಿಗೆ ಆ ಹೃದಯ ಇತ್ತು. ಇಷ್ಟೊತ್ತು ನಾನು ಮಾತಾಡಿದ್ದೀರಿಯಲ್ಲ ರಾಜಕಾರಣಿಗಳು, ನಾನೆಲ್ಲ ಬರೀ ಸುಳ್ಳು ಹೇಳಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ. ರೇವಣ್ಣವ್ರ ಮೂಗಲ್ ಕೈ ಹಾಕಲ್ಲ, ಕುಮಾರಣ್ಣವರು ಮಾರ್ತಾ ಹೇ ಖರೀತಾ ಹೇ, ಎರಡೂ ಸುಳ್ಳು. ಗೆಳೆಯರೇ, ನನಗೆ ದೊಡ್ಡ ಸಂತೋಷ ಅಂದರೆ ದಿನನಿತ್ಯ ಹೆಣ ತೋರಿಸೋನು ನಾನು. ರಾತ್ರಿ ಆಯಿತು ಅಂದರೆ ಒಂದು ಹೆಣ ಎತ್ಕೊಂಡೇ ಬರ್ತೀನಿ. ಯಾರ ಮನೇಲಿ ಬರ್ತ್ಡೇ ಆದರೂ ನನ್ನನ್ನೇನು ಕರೆಯಲ್ಲ. ಎಲ್ಲಿ ಹೆಣ ಬಿದ್ದರೂ ಫೋನ್ ಮಾಡ್ರಿ ರವಿ ಬೆಳಗೆರೆಗೆ ಅಂತಾನೆ ಅಂತೀರಿ. ಆದರೂ ಇಷ್ಟು ಜನ ನೀವು ಸೇರ್ತೀರಿ ಅಂತ ನನಗೆ ಗೊತ್ತಿರಲಿಲ್ಲ. ಹಿರಿಯರಿದ್ದೀರಿ, ಹೆಣ್ಣು ಮಕ್ಕಳಿದ್ದೀರಿ, ನನ್ನ ತಾಯಿಯ ಪ್ರಾಯದವರಿದ್ದೀರಿ, ಅಣ್ಣಂದರಿದ್ದೀರಿ, ವಿದೇಶದಿಂದ ಬಂದಂಥವರಿದ್ದೀರಿ. ನಾನು ಕಾರ್ ಇಳಿದ ತಕ್ಷಣ ರಾಮಮೂರ್ತಿಯವರು ಓಡ್ ಬಂದರು. ನಾನು ಹೇಳಿದೆ, ರಾಮಮೂರ್ತಿಗಳು ಎಷ್ಟು ವಯಸ್ಸು ನಿಮಗೆ ಅಂದ. 56 ಅಂತಂದ್ರು. ಆರಾಮಿತ್ರ ಅವರು ಹುಡುಗ ಅಂದ ಕೂಡಲೇ ನನಗೆ ಎಷ್ಟು ಸಂತೋಷ. ನನ್ನ ಹೆಂಡತಿ ಬಂದು ಕೇಳಿಸ್ಕೊಂಡಿದ್ರೆ ಎಷ್ಟು ಸಂತೋಷ ಆಗೋದು ಅಂತ. ಆ ಉತ್ಸಾಹ ಅವರಲ್ಲಿದೆ. ಈ ಯಜಮಾನರು ನಾನು ಕೇಳಿದ್ರು ನನಗೆ ಎಷ್ಟಿರ್ಬೋದು ಅಂತ. ಇಲ್ಲ ಸ್ವಾಮಿ, ಜೈಲಿನಲ್ಲಿ 10 ವರ್ಷ ಶಿಕ್ಷೆ ಆದರೆ ಗುಡ್ ಬಿಹೇವಿಯರ್ ಅಂತ ಹೇಳಿ ರಿಮಿಷನ್ಸ್ ಇರ್ತವೆ. ಅಂದ್ರೆ 10 ವರ್ಷದಿಂದ 5 ವರ್ಷಕ್ಕೆ ಶಿಕ್ಷೆನ 3 ವರ್ಷಕ್ಕೆ ಕಡಿಮೆ ಮಾಡಿರ್ತಾರೆ. ಹಂಗ ನಿಮ್ಮ ನಕ್ಕು ನಕ್ಕು ನಿಮ್ಮ ವಯಸ್ಸು 40 ಆಗಿರಬಹುದು ಅಂತಂತಂದೆ. ಅವ್ರು 74 ನನಗೆ ಅಂತಂತಂದ್ರು. ನಿಮ್ಮ ನಗು, ನಿಮ್ಮ ಆಯುಷ್ಯ, ನಿಮ್ಮ ಆರೋಗ್ಯ ಹೀಗೆ ಇರಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.